Ballari ಯ ಕುರುಗೋಡಿನಲ್ಲಿಂದು ಬಿಜೆಪಿಯ ಮಾಜಿ ಸಿಎಂ ಬಿಎಸ್ವೈ ಅವರು ಶ್ರೀರಾಮುಲು ಅವರ ಪರ ಭರ್ಜರಿ ಪ್ರಚಾರ ನಡೆಸಿದರು. Ballari ಯ ಕುರುಗೋಡಿನಲ್ಲಿಂದು ಬಿಜೆಪಿಯ ಮಾಜಿ ಸಿಎಂ ಬಿಎಸ್ವೈ ಸೇರಿದಂತೆ ಇನ್ನಿತರೆ ಮುಖಂಡರು ಬಿಜೆಪಿ ಅಭ್ಯರ್ಥಿ ಬಿ ಶ್ರೀರಾಮುಲು ಪರ ಭರ್ಜರಿ ಪ್ರಚಾರ ನಡೆಸಿ ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಶ್ರೀರಾಮುಲು ಅವರಿಗೆ ಮತ ನೀಡುವ ಮೂಲಕ ಮೋದಿ ಅವರನ್ನ ಗೆಲ್ಲಿಸಬೇಕು ಎಂದರಲ್ಲದೆ ಕಾಂಗ್ರೆಸ್ ಪಕ್ಷದ ದುರಾಡಳಿತದ ಬಗ್ಗೆ ವಾಗ್ದಾಳಿ ನಡೆಸಿದರು. ಇದೇ ವೇಳೆ ಬಿಜೆಪಿ ಅಭ್ಯರ್ಥಿ ಬಿ ಶ್ರೀರಾಮುಲು ಮಾತನಾಡಿ, ಈ ಬಾರಿಯ ಚುನಾವಣೆಯಲ್ಲಿ ನನ್ನನ್ನು ಗೆಲ್ಲಿಸಿ ರಾಜಕೀಯ ಪುನರ್ಜನ್ಮ ನೀಡಿ ಎಂದು ಮನವಿ ಮಾಡಿದರು.
ನೂತನ ರೈಲ್ವೆ ಮಾರ್ಗ kurugodu ಮುಖೇನ Ballari ಗೆ ಮಾಡಿಸುವುದಾಗಿ ಪ್ರಯತ್ನ ಮಾಡ್ತೇನೆ. Ballari ಮಾರ್ಗವಾಗಿ ಹೆಚ್ಚಿನ ರೈಲುಗಳ ಆರಂಭ ಮಾಡಿಸುವುದು ನಾನು ಪ್ರಯತ್ನ ಮಾಡ್ತೇನೆ. ಶ್ರೀರಾಮುಲು ಆಯ್ಕೆಯಾಗಿ ಹೋದರೆ ಇವೆಲ್ಲ ಕೆಲಸಗಳು ಕೇವಲ 6-8 ತಿಂಗಳಲ್ಲಿ ಪ್ರಾರಂಭ ಆಗುತ್ತೆ ಅಂತ ನಿಮ್ಗೆ ಗೊತ್ತಿದೆ. ಈ ಉರಿ ಬಿಸಿಲಿನಲ್ಲಿ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ನನ್ನ ಬಂಧುಗಳಿಗೆ, ನಮ್ಮ ತಾಯಿಯ ಕೈಜೋಡಿಸಿ ಪ್ರಾರ್ಥನೆ ಮಾಡ್ತೇನೆ. ಇವತ್ತು ಬದಲಾವಣೆ ಆಗಬೇಕಾಗಿದೆ. ಶ್ರೀರಾಮುಲು ಸಂಸತ್ ಸದಸ್ಯರಾಗಿ ಡೆಲ್ಲಿನಲ್ಲಿ ನರೇಂದ್ರ ಮೋದಿಯವರ ಪಕ್ಕ ಕೂತ್ಕೊಳ್ಳುವಂತ ಒಂದು ಅವಕಾಶ ಮಾಡಿ ಇಲ್ಲಿ ಸೇರಿರುವಂತಹ ನನ್ನ ಅಣ್ಣ ತಮ್ಮಂದಿರಿಗೆ, ತಾಯಿಯರಿಗೆ, ಮಾಧ್ಯಮದ ಸ್ನೇಹಿತರಿಗೆ ವಂದನೆ ಅಭಿನಂದನೆ ಸಲ್ಲಿಸಿ ಈ ಉರಿ ಬಿಸಿಲಲ್ಲೂ ಕೂಡ ಯಾಕೆ ಗೊತ್ತಿಲ್ಲ, ಆದರೂ ಸಹ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಬಂದು ಶ್ರೀರಾಮುಲು ಆಶೀರ್ವಾದ ಮಾಡಕ್ಕೆ ಬಂದಿದ್ದೀರಾ. ನಿಮ್ಮ ಪ್ರೀತಿ ವಿಶ್ವಾಸಕ್ಕೆ ಋಣಿ ಇದ್ದೇನೆ. ನಾನು ನಿಮ್ಮಲ್ಲಿ ಕೈ ಜೋಡಿಸಿ ಪ್ರಾರ್ಥನೆ ಮಾಡ್ತೇನೆ. ಅಣ್ಣ, ಈ 3 ದಿವಸ 7ನೇ ತಾರೀಕು ಚುನಾವಣೆ, ಅಲ್ಲಿವರೆಗೆ ಮನೆ ಮನೆಗೆ ಹೋಗಿ ಶ್ರೀರಾಮುಲುಗೆ ಯಾವುದೇ ಕಾರಣಕ್ಕೆ ಹಿನ್ನಡೆ ಆಗದಂತೆ ನೋಡಿ ಅವರನ್ನ ಲಕ್ಷ ಲಕ್ಷ ಹಂತದಲ್ಲಿ ಗೆಲ್ಲಿಸ್ಕೊಡ್ಬೇಕು ಅಂತ ಕೈ ಜೋಡಿಸಿ ಪ್ರಾರ್ಥನೆ ಮಾಡಿ ನಿಮ್ಮೆಲ್ಲರಿಗೂ ವಂದನೆ ಅಭಿನಂದನೆ ಸಲ್ಲಿಸಿ ಮಾತನ್ನು ಮುಗಿಸ್ತೇನೆ. ಬೋಲೋ ಭಾರತ್ ಮಾತಾ ಕಿ.
ನರೇಂದ್ರ ಮೋದಿ ಸಾಹೇಬ್ ಬಗ್ಗೆ ಹೇಳ್ತಾ ಇದ್ರು. ಶ್ರೀರಾಮ ಇವತ್ತು ಕರ್ನಾಟಕದ ಇಡೀ ದೇಶದಲ್ಲಿ ವಾತಾವರಣ ಇದೆ. ಇವತ್ತು ಯಾರಾದ್ರೂ ಯೋಚನೆ ಮಾಡಿ, 500 ವರ್ಷಗಳ ಕಾಲ ಅಯೋಧ್ಯೆಯಲ್ಲಿ ಬಾಲಮಂದಿರ ರಾಮ ಮಂದಿರ ಆಗಬೇಕಂದ್ರೆ 500 ವರ್ಷಗಳ ಕಾಲ ಸತತವಾಗಿ ಹೋರಾಟವನ್ನು ಮಾಡಿ ಸುಮಾರು 2 ಲಕ್ಷ ಜನರು ಪ್ರಾಣತ್ಯಾಗವನ್ನು ಮಾಡಿಕೊಂಡು ಅಯೋಧ್ಯೆಯಲ್ಲಿ ಬಾಲರಾಮ ಮಂದಿರ ಆಗಬೇಕು, ರಾಮ ಮಂದಿರ ಆಗಬೇಕಂದ್ರೆ 500 ವರ್ಷಗಳ ಕಾಲ ಶ್ರೀರಾಮಚಂದ್ರ ಪ್ರಭು ಕಾದು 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 ಆ ಶ್ರೀರಾಮಚಂದ್ರ ಪ್ರಭು ಆಯ್ಕೆ ಮಾಡಿಕೊಂಡಿರುವಂತಹ ವ್ಯಕ್ತಿ 140 ಕೋಟಿಯಲ್ಲಿ ನರೇಂದ್ರ ಮೋದಿಜಿಯವರನ್ನ ಆಯ್ಕೆ ಮಾಡಿಕೊಂಡು ಕಳೆದ ಬಾರಿ ಕೂಡ ಕಂಪನಿಯಲ್ಲಿ ಶುಗರ್ ಫ್ಯಾಕ್ಟರಿ ಚುನಾವಣೆ ಮುಗಿದ ನಂತರ ನಾವು ಮಾಡಿಕೊಡ್ತೀವಿ ಅಂತ ಆಶ್ವಾಸನೆ ಕೊಟ್ಟಿದ್ದರು. ಆದ್ರೆ ಒಂದು ಶುಗರ್ ಫ್ಯಾಕ್ಟರಿ ಏನಾಯ್ತು ಅಂತ ಬಗ್ಗೆ ಕೂಡ ಉತ್ತರವನ್ನು ಕೊಡಬೇಕಾಗಿದೆ. ಲೋಕಸಭೆ ಚುನಾವಣೆಗಳ ಮುಂದಿನ ಕಂಪ್ನಿಯಲ್ಲಿ ಒಂದು ಕಂಪನಿಯ ಶುಗರ್ ಫ್ಯಾಕ್ಟರಿಯನ್ನು ಪುನಃ ಪ್ರಾರಂಭ ಮಾಡುವಂತ ಕೆಲಸ ಮಾಡಿ ಒಂದು ಕರ್ನಾಟಕದಲ್ಲಿ ಮತ್ತು ಇಡೀ ದೇಶದಲ್ಲಿ.